ಐದು ಜನ ಹೆಸರು ಹೇಳಿ, ಐದು ಜನದ ಹೆಸರು ಹೇಳಿ.
ಒಂದು, ಎರಡು, ಮೂರು, ನಾಲ್ಕು, ಐದು ಆಯ್ತು. ಓಕೆ, ಬನ್ನಿ, ಹೋಗುವ ಟೈಮ್ ಇಲ್ಲ. ಅವ್ರು ಬಿಟ್ಕೊಂಡು ಬರ್ತೀನಿ. ಅಲ್ಲ, ಐದು ಜನ ಮಾತ್ರ.
ನಂಬರ್ 2 1 ಸೆಕೆಂಡ್ ಬರ್ಕೊಳಪ್ಪ.
ನಾಮಿನೇಷನ್ ಫೈಲ್ ಮಾಡಿದ್ದೇನೆ ಇವತ್ತು. ನಮಗೆ 11ರಿಂದ 12 ಗಂಟೆ ಟೈಮ್ ಕೊಟ್ಟಿದ್ದು, ಅದರೊಳಗೆ ಫೈಲ್ ಮಾಡಿದೆ. ಇನ್ನು ಚುನಾವಣಾ ಕೆಲಸ ಮಾಡುವಂಥದ್ದು ಬಾಕಿ. Future plans I'll let you know because this is not the time. I cannot tell the plans. I'll work and
ಹೇಗೆ ಜನ ಬೆಂಬಲ ನೋಡಿ ಹೇಗೆ ಅನ್ಸುತ್ತೆ ನಿಮಗೆ?
ಪ್ರತಿಕ್ರಿಯೆ ಒಳ್ಳೆಯದಿದೆ. It's good, response is good.
ಈಗ ಜನರಿಗೆ ನೀವು
ಸರ್, ನೀವು ಹೇಳಿ ಸರ್, ಅದೇ ನೀವು ಅಲ್ಲಿ ಹೇಳಿದ್ರಿ ಕರಾವಳಿ, ಬಯಲುಸೀಮೆ ಮತ್ತು ಮಲೆನಾಡು, ಇದು ಹೇಗೆ ನಿಮ್ಗೆ ಇದಾಗುತ್ತೆ ಅಂದ್ರೆ ಸ್ವಲ್ಪ ನಿಮ್ಗೆ ಇದು ಜಾಸ್ತಿ ತಿಳುವಳಿಕೆ ಇದೆ ಈ ಬಗ್ಗೆ, ಏನ್ ಹೇಳ್ತೀರಿ?
ನಾನು ಈಗಾಗಲೇ ಒಂದು 20 ತಿಂಗಳು ಸಂಸದನಾಗಿ ಕೆಲಸ ಮಾಡಿದ್ ಮಾತ್ರ ಅಲ್ಲ, ಹಿಂದೆ 5 ವರ್ಷಗಳ ಸೋತಾಗಲೂ ಸಹ ಕೆಲಸವನ್ನು ಮಾಡಿದ್ದೆ. ಪ್ರತಿ ಪಂಚಾಯತಿಗೆ ಭೇಟಿಯನ್ನು ಕೊಟ್ಟಿದ್ದೆ. ಅದರಿಂದ ಆ ಸಮಸ್ಯೆಗಳನ್ನು ಅರ್ಥವನ್ನು ಮಾಡಿಕೊಂಡಿದ್ದೇನೆ. ಅದನ್ನ ಸ್ಪಂದಿಸಲಿಕ್ಕೆ ಮಾತ್ರ ಪ್ರಯತ್ನ ಮಾಡಬೇಕು ಬಿಟ್ಟರೆ ಹೊಸದಾಗಿ ನಾನು ಆ ಭಾಗದ ಜನರ ಸಂಪರ್ಕವನ್ನು ಮಾಡಿಕೊಳ್ಳುವಂಥದ್ದೇನಿಲ್ಲ. ಯಾಕಂದ್ರೆ ಈಗಾಗಲೇ ಸಂಪರ್ಕವನ್ನು ಬೆಳೆಸ್ಕೊಂಡಿದ್ದೇನೆ. ಆ ಭಾಗದ ಎಲ್ಲ ಮಲೆನಾಡು, ಕರಾವಳಿ ಮತ್ತೆ ಬಯಲುಸೀಮೆಯ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡಿದ್ದೇನೆ.
ಇದೀಗ ನಾಮಿನೇಷನ್ ಫೈಲ್ ಮಾಡಿದ ಮೇಲೆ ಇನ್ನೊಂದು ಹಂತ ಅಂದ್ರೆ ಹೇಗೆ ಇನ್ನು ಅಗ್ರೆಸಿವ್ ಆಗಿ ಹೇಗೆ ಪ್ರಚಾರ ನಡೀತದೆ?
ಈಗಾಗಲೇ ನಾವು ಎರಡು ಜಿಲ್ಲಾಧ್ಯಕ್ಷರು ಮತ್ತೆ ಪದಾಧಿಕಾರಿಗಳ ಹತ್ರ ಒಂದು ಕಾರ್ಯಕ್ರಮವನ್ನು ಹಾಕೊಳ್ಳಿಕ್ಕೆ ಹೇಳಿದ್ದೇನೆ. ಅದ್ರ ಪ್ರಕಾರ ನಾನು ಹೋಗ್ತೇನೆ. ಮಾನ್ಯ ಜಾರ್ಜ್ ಅವರು ಇಡೀ ಕ್ಷೇತ್ರದ ಇನ್ಚಾರ್ಜ್ ಇದ್ದಾರೆ, ಮೋಟಮ್ನವರು ಬಂದಿದ್ದಾರೆ, ಎಲ್ಲ ಶಾಸಕರು, ಚಿಕ್ಕಮಗಳೂರಿನ ಎಲ್ಲ ಶಾಸಕರು ಬಂದಿದ್ದಾರೆ. ಅದರಿಂದ ಇಲ್ಲಿಯ ಎಲ್ಲ ಅಭ್ಯರ್ಥಿಗಳಲ್ಲಿ ಸ್ಪರ್ಧೆಯನ್ನು ಮಾಡಿದರು ಉಡುಪಿ ಜಿಲ್ಲೆಯವರು, ಅವರು ಬ್ಲಾಕ್ ಪ್ರೆಸಿಡೆಂಟ್ ಎರಡು ಕಡೆಯವರೆಲ್ಲ ಬಂದಿದ್ದರಿಂದ ಎಲ್ಲ ಹೆಚ್ಚಿನ ಕಾರ್ಯಕರ್ತರು ಬಂದಿದ್ದಾರೆ. ಅದರಿಂದ ಅವರ ಈಗ ನಾವು ಗೆಲ್ಲೋದಲ್ಲ, ಅವ್ರು ನಮ್ಮನ್ನು ಗೆಲ್ಸೋದೀಗ.
ಅಲ್ಲ, ಈ ಸಾರಿ ಇಲೆಕ್ಷನ್ ಯಾವ ವಿಷಯ?
ವಿಷಯಾಧಾರಿತ ಚರ್ಚೆಯನ್ನು ಮಾಡ್ತೇವೆ, ಅಭಿವೃದ್ಧಿಯ ಬಗ್ಗೆ ಚರ್ಚೆಯನ್ನು ಮಾಡ್ತೇವೆ. ಹಿಂದೆ ಏನು ಕಾಮಗಾರಿಯನ್ನ ಅನುಮೋದನೆ ತಗೊಂಡಿದ್ದೆ, ಅದು ಇನ್ನು ಸಂಪೂರ್ಣ ಆಗಿಲ್ಲಲ್ಲ, ಅದನ್ನು ಪೂರ್ಣಗೊಳಿಸೋದಂತೂ ಇನ್ನು ಮುಂದಿನ ಯೋಜನೆಗಳೇನು ಅನ್ನುವಂಥದ್ದು ನಾವೊಂದು ಪ್ರಣಾಳಿಕೆಯನ್ನು ಮಾಡಿ ಜನರ ಮುಂದೆ ಇಡ್ತೇವೆ.
ಈಗ ಜನರು ವೋಟ್ ಹಾಕು, ನಿಮ್ಗೆ ವೋಟ್ ಹಾಕ, ಯಾಕೆ ವೋಟ್ ಹಾಕ್ಬೇಕು ಅಂತ ನೀವು
ಜನರು, ನಾನು ಈಗಾಗಲೇ ಮಂತ್ರಿಯಾಗಿ ಕೆಲಸವನ್ನು ಮಾಡಿದ್ದೆ, ಶಾಸಕನಾಗಿ ಕೆಲಸವನ್ನು ಮಾಡಿದ್ದೆ, ಅದು ಪಕ್ಷೇತರನಾಗಿ, ಸಂಸದನಾಗಿ ಕೆಲಸವನ್ನು ಮಾಡಿದ್ದೆ, ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷನಾಗಿ ಕೆಲಸವನ್ನು ಮಾಡಿದ್ದೇನೆ. ಅದರಿಂದ ಹಿಂದುಳಿದ ವರ್ಗದವರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಕ್ರಮವನ್ನು ಕೈಗೊಂಡಿದ್ದೇನೆ. ಅದರಿಂದ ಜನರ ಸಮಸ್ಯೆಯನ್ನ ಅರ್ಥ ಮಾಡಿಕೊಂಡಾಗಿದೆ, ಅದಕ್ಕೆ ಸ್ಪಂದಿಸಲಿಕ್ಕೆ ಜನರ ಮಧ್ಯದಲ್ಲಿ ಇರಬೇಕಾಗ್ತದೆ. ಹಿಂದೆ ನಾನು ಸಾಧಾರಣ ಎರಡೂ ಜಿಲ್ಲೆಯ ಪ್ರತಿ ಪಂಚಾಯತಿಗಳಲ್ಲಿ ಒಂದು ಮೀಟಿಂಗ್ ಅನ್ನು ಮಾಡ್ಕೊಂಡು ಹೋಗಿದ್ದೆ, ಜನರ ಹತ್ರ ಚರ್ಚೆಯನ್ನು ಮಾಡ್ಕೊಂಡು ಹೋಗಿದ್ದೆ. ಕೇವಲ ಪಂಚಾಯತ್ ಸದಸ್ಯರಲ್ಲ, ಅಲ್ಲಿ ಜನರನ್ನು ಕರೆದು ಚರ್ಚೆಯನ್ನು ಮಾಡಿದೆ, ಅಲ್ಲಿ ಸಮಸ್ಯೆಗಳಿಗೆ ಸ್ಪಂದಿಸಿದೆ.
ನೀವೇನು?
5 ಗ್ಯಾರಂಟಿಗಳನ್ನು ಕೊಡ್ತಾರೆ ಅನ್ನುವಂಥ ನಂಬಿಕೆ ಇರಲಿಲ್ಲ. ಈಗ ಕೊಟ್ಟಾಗಿದೆ. ಅದರಿಂದ ಜನರಲ್ಲಿ ನಂಬಿಕೆ ಭರವಸೆ ಬಂದಾಗಿದೆ. ಅದರಿಂದ ಬೆಂಬಲವನ್ನು ಕೊಡ್ತಾರೆ ಒಂದು ಭಾಗ. ಮತ್ತೆ ಕರಾವಳಿಯ ಮೀನುಗಾರರದ್ದು, ಈ ಭಾಗದ ರೈತರದ್ದು, ಶೃಂಗೇರಿ ಕೊಪ್ಪ, ಎನ್.ಆರ್. ಪುರ ಆ ಕಡೆ ಮತ್ತೆ ತರೀಕೆರೆಯಲ್ಲಿ ಅಡಿಕೆ ಬೆಳೆಗಾರರ ಸಮಸ್ಯೆ ಮತ್ತೆ ಕಾಫಿ ಬೆಳೆಗಾರರ ಸಮಸ್ಯೆ ಬಗ್ಗೆ ಹಿಂದೆ ನಾನು ಸ್ಪಂದಿಸಿದ್ದೆ ಸಂಸದನಾಗಿ. ಅದಕ್ಕೋಸ್ಕರ ಅವರಿಗೆ ಕೆಲಸ ಮಾಡಿದ್ದನ್ನು ನೆನಪಿದೆ. ಮೊನ್ನೆ ಎಲ್ಲ ಹೋದಾಗ ಅವರ ಅಭಿಪ್ರಾಯವನ್ನು ಹೇಳ್ತಾ ಇದ್ದೆ. ಖಂಡಿತ ಅವರು
ದುಡ್ಡು ಕೊಟ್ಟಿದ್ದಾರೆ ಆಯವ್ಯಯದಲ್ಲಿ, ಹೊರಪಟ್ಟು ಜಾಸ್ತಿ ಕೊಟ್ಟಿದ್ದಾರೆ.
ಆಯವ್ಯಯದಲ್ಲಿ ಹೆಚ್ಚು ಪಟ್ಟು ಜಾಸ್ತಿ ಹುಟ್ಟಿದ ದುಡ್ಡನ್ನು ಕೊಟ್ಟು ಅದರಿಂದ
ಫಿಶರ್ಮನ್ಗಳಿಗೆ.
ಹಿಂದೆಂದೂ ಅಷ್ಟು ಮೀನುಗಾರಿಕೆಗೆ ಅಷ್ಟು ದುಡ್ಡನ್ನು ಕೊಟ್ಟಿರ್ಲಿಲ್ಲ. ಹಿಂದೆಯೂ ಡೀಸೆಲ್ ಸೆಸ್ ಎಕ್ಸಂಪ್ಷನ್ ಮಾಡಿದ್ದು ಸಿದ್ದರಾಮಯ್ಯನವರೇ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾಗ, ನಾನು ಫಿಶರೀಸ್ ಮಿನಿಸ್ಟರ್ ಆಗಿದ್ದೆ.